ಕಳೆದ 2 ವರ್ಷ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗಿದೆ. 2 ವರ್ಷವೂ ಕೂಡ ರೈತರ ಬೆಳೆ ನಷ್ಟ ಆಗಿದೆ ಮತ್ತು ಬಡವರ ಮನೆಗಳು ಬಿದ್ದಿದ್ದಾವೆ. ಎಷ್ಟೋ ಮನೆಗಳಲ್ಲಿ ನೀರು ಒಳಗಡೆ ಹೋಗಿ ತೊಂದರೆ ಕೊಟ್ಟಿದೆ. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ಇದು 2ನೇ ವರ್ಷ ರೈತರ ಬೆಳೆ ನಷ್ಟ ಆಗಿರುವಂಥದ್ದು. ರೈತರು ಮತ್ತು ರೈತ ಸಂಘಟನೆಗಳು ಕೂಗು ಹಾಕಿದ ಮೇಲೆ ಮೊನ್ನೆ ಮುಖ್ಯಮಂತ್ರಿಗಳು ಕಾಟಾಚಾರಕ್ಕೆ ಒಂದು ಸಭೆಯನ್ನು ಮಾಡೋದು ಬಿಟ್ಟರೆ ಯಾವ ಕೆಲಸವೂ ಕೂಡ ಆಗಿಲ್ಲ. ಒಂದು 4 ದಿವಸ ಕೂಡ ಬಿಡುಗಡೆ ಆಗಿಲ್ಲ. ಮತ್ತು ರಾಜ್ಯ ಸರ್ಕಾರದಿಂದ ಸೂಚನೆ ಇದೆಯೋ ಏನೋ ಗೊತ್ತಿಲ್ಲ, ಬೆಳೆ ನಷ್ಟದ ವ್ಯಾಪ್ತಿಯನ್ನ, ಕ್ಷೇತ್ರವನ್ನ ಪ್ರಿಲಿಮಿನರಿ ಸಮೀಕ್ಷೆ ಮಾಡಬೇಕು. ಪ್ರಿಲಿಮಿನರಿ ಸಮೀಕ್ಷೆ ಕೂಡ ಸರಿಯಾಗಿ ಮಾಡಿಲ್ಲ. ಪ್ರತಿಯೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ನಷ್ಟ ಆಗಿದೆ ಅನ್ನೋದನ್ನ village accountant, agriculture assistant survey ಮಾಡಿ ಮತ್ತು ತಾಲೂಕಾ ಎಡಿನೂ ಕೂಡ ಅದನ್ನು ಸರ್ವೆ ಮಾಡಿ ಜಿಲ್ಲಾ ಮಟ್ಟದಲ್ಲಿ ತಗೊಂಡು ಬಂದು ಅದು ಒಟ್ಟಾರೆ ಬೆಳೆ ನಷ್ಟ ಆಗಿದೆ ಅನ್ನೋದನ್ನು ಅವ್ರು ಕ್ಯಾಲ್ಕುಲೇಟ್ ಮಾಡೋದು. ಆ ರೀತಿ ಎಲ್ಲೂ ಕೂಡ ಮಾಡಿಲ್ಲ. ಅವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲೆಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಅಲ್ಲಲ್ಲಿ ಹೋಗಿ ನೋಡಿದ್ದಾರೆ. ನಿಮ್ಗೆ ಗೊತ್ತಿದೆ, ಭಾಳಷ್ಟು ಕಡೆ ಅರ್ಜಿ ಕೊಡೋದಿಲ್ಲ. ಯಾಕಂದರೆ ಇದು ವ್ಯಾಪಕವಾಗಿ ನಷ್ಟ ಆಗಿರುವಂಥದ್ದು. ಎಲ್ಲೋ ಯಾವುದೋ ಒಂದು ತಾಲೂಕಿನಲ್ಲಿ ಹೆಚ್ಚಾಗಿದೆ ಅಥವಾ ಯಾವುದೋ ಒಂದು ಗ್ರಾಮ ಪಂಚಾಯತ್ ಹೆಚ್ಚಾಗಿದೆ ಅಲ್ಲ, ಬಹುತೇಕವಾಗಿ ಇಡೀ ರಾಜ್ಯದಲ್ಲಿ ಹೆಚ್ಚಾಗಿದೆ. ವಿಶೇಷವಾಗಿ ಇನ್ನೊಂದು ಚೇರ್ ಕೊಡಿ, ಇನ್ನೊಂದು ಚೇರ್ ಕೊಡಿ. ಅಥವಾ ಇಡೀ ರಾಜ್ಯದಲ್ಲಿ ಆಗಿದ್ರಿಂದ ಇದನ್ನ ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಇದು ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ಉದಾಹರಣೆಗೆ ಈಗ ಹಾವೇರಿ ಜಿಲ್ಲೆಯಲ್ಲಿ 23,536 ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ ಅಂತ ಅಂದಾಜನ್ನು ಮಾಡಿದ್ದಾರೆ. ಆದರೆ ರೈತರ ಅನುಭವ ಮತ್ತು ನಮ್ಮೆಲ್ಲರಿಗೂ ಬಂದಿರುವಂಥ ಅನುಭವ ಇದಕ್ಕಿಂತ ಹೆಚ್ಚು ನಷ್ಟ ಆಗಿದೆ, ವ್ಯಾಪಕವಾಗಿ ನಷ್ಟ ಆಗಿದೆ. ನಿಮ್ಗೆ ಗೊತ್ತಿದೆ, ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಇವತ್ತು ದೊಡ್ಡ ಪ್ರಮಾಣದ ಮಳೆ ನಿರಂತರವಾಗಿ ಆಗಿದೆ. ಬಿತ್ತಿದ ಮೇಲೆ ಹೊಲಕ್ಕೆ ಕಾಲಿಡಿದ ರೀತಿಯಲ್ಲಿ ಸುಮಾರು 1-1.5 ತಿಂಗಳು ಆಗಿರುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಕೃಷಿ ಇಲಾಖೆ ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ರೈತರ ಸಮಸ್ಯೆ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಒಂದು ಕಳಕಳಿ ಇಲ್ಲ.
ಕಾಟಾಚಾರಕ್ಕಾಗಿ ಈ ಕೆಲಸವನ್ನು ಅವ್ರು ಮಾಡಿದ್ದಾರೆ. ಮೊದಲನೇದಾಗಿ ಸರಿಯಾಗಬೇಕು, ನಷ್ಟ ಕೂಡಲೇ ಎಷ್ಟಾಗಿದೆ ಅನ್ನೋದನ್ನು, ಅದು ಟೋಟಲ್ ಏರಿಯಾ ಎಷ್ಟಾಗಿದೆ ಅನ್ನೋದನ್ನು ಅವರು ಗುರುತಿಸ್ಬೇಕು. ಎರಡನೇದಾಗಿ ಕೂಡಲೇ ಪರಿಹಾರವನ್ನು ಮೊದಲನೇ ಹಂತದಲ್ಲಿ ಮಧ್ಯಂತರ ಪರಿಹಾರವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಆಮೇಲೆ NDRF SDRF norms ಪ್ರಕಾರ ಪೂರ್ಣ ಪ್ರಮಾಣದ ಬಿಡುಗಡೆ ಮಾಡಬೇಕು. ಆ ಕೆಲಸ ಮಾಡಬೇಕೆಂದು ನಾನು ಆಗ್ರಹ ಮಾಡ್ತೇನೆ. ಮತ್ತು ಎಷ್ಟು ಬೇಗನೆ ಅವರು ಇಡೀ ರಾಜ್ಯದ ಸಮೀಕ್ಷೆಯನ್ನು ಮಾಡಿ ಕೇಂದ್ರಕ್ಕೆ NDRFದಲ್ಲಿ ಕಳಿಸಿಕೊಟ್ರೆ ಅಷ್ಟು ಬೇಗನೆ ಪರಿಹಾರವನ್ನು ದೊರಕಿಸಿಕೊಡೋದಕ್ಕೆ ನಾವು ಕೂಡ ಪ್ರಯತ್ನಗಳನ್ನು ಅಲ್ಲಿ ಮಾಡ್ತೀವಿ. ಆದರೆ ಈ ಪ್ರಾರಂಭದ ಹಂತದಲ್ಲಿಯೇ ಸರಿಯಾಗಿ ಆಗದೇ ಇದ್ದರೆ ನಮ್ಮ ರಾಜ್ಯದ ರೈತರಿಗೆ ಅನ್ಯಾಯ ಆಗುತ್ತೆ. ಮತ್ತು ಮನೆಗಳು ಬಿದ್ದಿದ್ದಾವೆ, ಮನೆಗಳು ಬಿದ್ದಿದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ನಮ್ಮ ಸರ್ಕಾರ ಇದೇ ಥರ ಮನೆ ಬಿದ್ದಾಗ ದೊಡ್ಡ ಪ್ರಮಾಣದಲ್ಲಿ ಬಡವರಿಗೆ ಮನೆಯನ್ನು ಕಟ್ಟಿಸಿಕೊಡುವಂಥ ವ್ಯಾಪಕ ಕಾರ್ಯಕ್ರಮ ಮಾಡಿದ್ವಿ. 5 ಲಕ್ಷ ರೂಪಾಯಿ ಕೊಡುವಂಥ ವ್ಯವಸ್ಥೆ ನಾವು ಮಾಡಿದ್ವಿ. ಈಗ 5 ಲಕ್ಷ ರೂಪಾಯಿ ಇದನ್ನು ತೆಗೆದು ಹಾಕಿಬಿಟ್ಟಿದ್ದಾರೆ, ಮುಂದೆ ಸರ್ಕಾರ ಬಂದ ತಕ್ಷಣ ತೆಗೆದು ಹಾಕಿಬಿಟ್ಟಿದ್ದಾರೆ. ಮತ್ತು ಈ ಬಿದ್ದ ಮನೆಗೆ NDRF norms ಪ್ರಕಾರ ಕೂಡ ಸುಮಾರು 97,000 ರೂಪಾಯಿ ಬರ್ತದೆ. ಅದನ್ನು ಕೂಡ ಇವತ್ತು ಇವರು ಕೊಡದೇ ಇರುವಂಥದ್ದು ನಿಜವಾಗ್ಲೂ ಕೂಡ ಬಡವರ ಬಗ್ಗೆ ಇರುವಂಥ ನಿಷ್ಕಾಳಜಿ ಈ ಸರ್ಕಾರಕ್ಕೆ ಬಹಳ ಸ್ಪಷ್ಟ ಆಗ್ತದೆ. ಮತ್ತು ಹಲವಾರು ಪ್ರದೇಶಗಳಲ್ಲಿ ನೀರು ಹೊಕ್ಕಿದೆ, ಮನೆಗಳಿಗೆ ನೀರು ಹೊಕ್ಕಿದೆ, ತೊಂದರೆ ಆಗಿದೆ. ಕೂಡಲೇ 10,000 ರೂಪಾಯಿ ಬಿಡುಗಡೆ ಮಾಡಬೇಕು ಅವ್ರಿಗೆ as per NDRF rules. ಅದನ್ನು ಕೂಡ ಇವತ್ತು ಅವರು ಮಾಡಿಲ್ಲ. ಹೀಗಾಗಿ ಜನಸಾಮಾನ್ಯರು ಸಂಕಷ್ಟಕ್ಕೆ ಒಳಗಾದರೂ ಕೂಡ ಈ ಕಡೆ ತಿರುಗಿ ನೋಡದಿರುವಂಥ ಒಂದು ಸರ್ಕಾರ ಇವತ್ತು ಜನರ ಪಾಲಿಗೆ, ರೈತರ ಪಾಲಿಗೆ ಇದ್ದು ಸತ್ತಂಗೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.